ಹೋಗ್ರು ಆ ಕಡೆ.
ಪಾಪ ಮಾಡ್ಬಿಟ್ಟಿದ್ದಾನ.
ತಿಂಡಿ ಮಾಡಿದ್ರಾ?
ಆಯ್ತು.
ಇಲ್ಲ ಐತೆ. ನಾವು ಹಿಂಗೆಲ್ಲ ನೋಡಿ ತೆಗ್ದವರು ತಿರ್ಗಾ ಇಲ್ಲಿ ಹೋಗಿ ಸೇರ್ಕೊತು.
ಹಾಂ,
ಎಲ್ಲ ಹುಡುಗ ಏ ನೋಡು.
ಯಾರು ನೋಡಿದ್ದಾರೆ ಇದು? ಪಾಪುನ ನೀವು ನೋಡೋದಾ?
ಪಾಪು ಮತ್ತೆ
ಹೆಂಗೆ ನೋಡೋದು ಇಲ್ಲಿ?
ಅಲ್ಲಿ ನನ್ನ ಕಾಸು ಬಂದು ಸೇರ್ಕೊಂಡಿರೋದು.
ಏನಂದರೆ ತುಂಬ ಬಿಸಿಲು ಇದೆಯಲ್ಲ, ತುಂಬ ಬಿಸಿಲು ಇರೋದಕ್ಕೆ ಇದು ತಂಪಿನ ವಾತಾವರಣ ಹುಡುಕ್ತಾ ಇರ್ತದೆ.
ಬಿಸಿಲಿಗೆ.
ನೀಟಾಗಿ ಇಟ್ಕೋಬೇಕು ಆ ಜಾಗ.
ನಾಗರವ ಯಾರವ?
ಹೋಗ್ರು ಆ ಕಡೆ.
ಮಾಡು ತಿನ್ನಿಗೆ.
ಓ ನಾಗರವ.
ಎಡೆ ಅಕ್ಕೆ ರೀ, ನೀ ಕಣ್ಣು ಪಳ ಪಳ ಅಂತಾವೆ ಅಂತ ಇದ್ದಿದ್ ನೋಡ್ದ? ಅಲ್ಲ, ದೇವ್ರು ಬಂದಂಗ್ ಬಂದಿರೋದು. ಹಾ, ನೋಡ್ದಾ?
ಕೊಡಿಲೆ.
ದೇವ್ರ ತರ ಅದು.
ಓ ಆಯ್ತು, ಹೋಗು ಚಿನ್ನ. ಹ್ಞೂ, ನಾನು ನಿಲ್ಸ್ಕೊಲ್ಲ ನಡಿ. ಹ್ಞೂ,
ಇಲ್ಲಿ ಓಡಾಡ್ತಾ ಇರ್ತವೆ.
ಹಾಂ, ಹಾಂ, ನಿಯರ್ ಫಾರೆಸ್ಟ್ ಏರಿಯಾ ರಿಲೀಸ್ ಮಾಡ್ತೀನಿ.
ಏನ್ ಮಾಡ್ತೀರಾ ಅಣ್ಣ?
ಹ್ಞೂ, thanks Thanks ಅವರೇ, ಒಳ್ಳೆ ಹೆಲ್ಪ್ ಆಯಿತು ನಿಮ್ಮಿಂದ.
ಹೇಗಿತ್ತು sir?
ಒಳ್ಳೆ ಹೆಲ್ಪಿಂಗ್ ನೇಚರ್ ಇದೆ ನಿಮ್ಮಲ್ಲಿ, ಚೆನ್ನಾಗಿ ಮಾಡ್ತಾ ಕೆಲಸ. ಇದೇ ರೀತಿ ಮುಂದುವರ್ಸಿ.
Thank you, thank you, thank you. ನಿಮ್ಮ ಹೆಸರು?
ಶ್ರೀಕಾಂತ್ ಅಂತಂದು, ಐಜೂರು ಪೊಲೀಸ್ ಸ್ಟೇಷನಲ್ಲಿ ಕೆಲಸ ಮಾಡ್ತೀನಿ.
ಐದು ವರ್ಕ್ ಮಾಡೋದಲ್ಲೇ?
ಹ್ಞೂ, ಓಕೆ.
ಹಾಂ, ನಿಮ್ಮದು ಇಲ್ಲೇ ಮನೆ.
ನಮ್ದು ಇದೇ ಮನೆ.
ಎರಡನೇ ಸತಿ ಬರ್ತಾ ಇರೋದು. ಏನೋ ನೋವಿಲ್ದಂಗೆ.
ನಾವು ಯಾವ್ದಾದ್ರು ಸುಮ್ಮನೆ ಕಲ್ಲಿಗೆಲ್ಲ ಹಾಕಿ ಇದು ಮಾಡಿಬಿಡ್ತೀವಿ, ಸುಮ್ಮನೆ ಟಚ್ ಆಗಿ ಇದಾಗಿಬಿಡೋದು ಸುಮ್ಮನೆ.
ಇಲ್ಲ, ಸುಮಾರು ಬರ್ತಾ ಇರ್ತಾರೆ, ನೋಡಿದ್ದೀನಿ ನಾನು. ಆದರೆ ನಾವೇನು ಇದೇ ಸರಿ ಫಸ್ಟ್ ಇದು ಮಾಡಿದ್ದು.
ಓಕೆ ಸ್ನೇಹಿತರೆ, ಇದು ನಮ್ಮ ವಿಜಯನಗರ ಲೇಔಟ್. ಇದು ಲೇಔಟ್ ಹೆಸರೇನಾಯ್ತಾ?
SNL SNL.
SNL layout branch. ಸ್ನೇಹಿತರೆ, ಜಸ್ಟ್ ನಮ್ಮ ವಿಜಯನಗರ ಲೇಔಟ್ನಲ್ಲಿ ರಕ್ಷಣೆ ಮಾಡಿದಂಥ ಪ್ಲೇಸ್ ಕೂಡ ಆಯಿತು ಮತ್ತು ಎಲ್ಲರಿಗೂ ಜಯ.
ಆ ಪರಕೆ ಹತ್ರ ಸ್ಟ್ರೈಟ್ ಅಲ್ಲೇ ಅವರು ಹಿಡಿತಾರೆ. ನಮ್ಮ ಫ್ಲಾಟಲ್ಲಿ ಎರಡು ಮೂರು ಸಲ.
ಬಾಕ್ಸಲ್ಲಿ ಆಯ್ತಾ?
ಹ್ಞೂ
ಅದು ಬಾಕ್ಸ್ ಒಂಚೂರು ಓಪನ್ ಐತಲ್ಲ, ಅಲ್ಲೇ ಮುಖ ಆಗ್ತದಣ್ಣ.
ಇಲ್ಲ,
ಹ್ಞೂ ಹ್ಞೂ ಇಲ್ಲೇ.
ಅವತ್ತು ನೀವು ಟೈರ್, ನಮ್ಮ ಟೈರಲ್ಲಿ ಇತ್ತು ಲಕ್ಷ್ಮಿ, ಟೈರಲ್ಲಿ ಹೆಂಗ್ ಹಿಡಿದ್ರು ಗೊತ್ತಾ?
ಈ ಬಾಕ್ಸ್ ಎತ್ತಬೇಕಲ್ಲ.
ಇಲ್ಲ ಇಲ್ಲ, ಈಗ ಹಂಗೆ ಇದು ಹಾಕಿ.
ಹಾಂ, ಇಲ್ಲ ಆಯ್ತಾ?
ಇದು ಕಡ್ಡಿ ಐತೆ కదా. ಹಾಂ, ಇಲ್ಲೇ ಐತೆ.
ಎಲ್ಲಿ?
ಅದು ಬಾಕ್ಸ್ ಓಪನ್
ಇಲ್ಲಿ
ಹಾಂ, ಇಲ್ಲೇ ಇಲ್ಲೇ ಐತೆ, ಇಲ್ಲೇ ಐತೆ.
ಆಗೈತಲ್ಲ, ಅಲ್ಲೇ ಅಣ್ಣ, ಸ್ಟ್ರೈಟ್ ಅಲ್ಲೇ.
ಅಲ್ಲೈತಾ?
ಹಾಂ,
ಅಲ್ಲೇ ಮುಖ ತೋರಿಸ್ತದೆ, ಹೋಯ್ತದೆ, ಮುಖ ತೋರಿಸ್ತಾ ಹೋಯ್ತದೆ.
ಇದು ಸ್ವಲ್ಪ ಇದು ಹಾಕಿದಿ.
ಇಲ್ಲಿ ಎಲ್ಲಿಂದ ಹೋಗೋಕ್ಕಾಗಲ್ವಾ?
ಅದು ಹರಿದ್ ಬಿಡಿ.
ಹಾಂ, ಎಲ್ಲಿ ಹೋಗಲ್ಲ.
ಇಲ್ಲಿಂದ ಎಲ್ಲಿ ಹೋಗೋಕ್ಕಾಗಲ್ವಾ?
ಅದು ಬಾಕ್ಸ್ ಪ್ಯಾಕ್ ಐತಲ್ಲ ಅಣ್ಣ.
ಹಾಂ, ಇದು ಹಾಕಿ.
ನೀವು ಭಯ ಪಡ್ಬೇಡಿ, ಏನಾಗಲ್ಲ, ಅವ್ರಿಗೆ ಅಭ್ಯಾಸ ಇರ್ತದೆ ಇಲ್ಲಿ.
ತುಂಬ
ಅವ್ರು ನೋಡಿ ಹಿಡಿತಾರೆ. ಅದು ಹೆಂಗ್ ಹೆಂಗ್ ಆಟ ಆಡುತ್ತದೆ. ಮುಖ ನೋಡ್ದೆ ನಾನು ಎರಡು ಸಲ ತುಮಕೂರಲ್ಲಿ ನೋಡಿದೆ ಮುಖ ನೋಡಿ. ನಾನು ನೀನು ಹೋಗು, ಆಮೇಲೆ ನೋಡಕ್ಕೆ. ಅದ್ರಾಗ ಅವ್ನು ಗೋಪಾಲನಿಲ್ಲ.
ಇಲ್ಲ ಹಾಕಿ.
ಬರಲ್ಲ, ಭಯ ಇರ್ತದೆ. ಹೆಂಗ್ ಬರ್ತಾರೆ. ಐತಣ್ಣ, ಅದ್ರಲ್ಲಿ ಐತಣ್ಣ,
ಇದ್ರಲ್ಲೇ ಐತೆ.
ಅದ್ರಲ್ಲೆಲ್ಲ ಐತೆ. ನೋಡಿ ಹೆಂಗ್ ಹಿಡಿತಾವ್ ನೋಡು.
ಏನಾಗೋದು?
ಪಾಪ ಮಾಡ್ಬಿಟ್ಟಿದಲ್ಲ.
ಏನಾಗೋದು?
ಏನ
ಏನಾವ?
ಬಾಗ.
ಎಲ್ಲ ಹಿಡ್ಕೊ ಕೂತ್ಕೋತಾರೆ ಕೊಡಿಲಿ. ಸ್ನೇಹಿತರೆ ನೋಡಿದ್ರೆ ಇದೊಂದು ಪಾಲ್ಲಭೋವಿದೊಡ್ಡಿ ಒಂದು ಇದು ಬಾತ್ರೂಮ್ ಏನು ಸಿಂಕ್ಗಳು ಅಲ್ಲ, ಬಾತ್ರೂಮ್ ಸಿಂಕ್ಗಳಲ್ಲಿ ಒಂದು ಗೋಡನ್ ಕೂಡ ಇದು. ಈ ಗೋಡನಲ್ಲಿ ಇದ್ದಂತಹ ಮತ್ತು ಈ ಗೋಡನಲ್ಲಿ ಇದಕ್ಕೆ ಒಳ್ಳೆ ಆಹಾರ ಆಗಲಿ, ಒಳ್ಳೆ ವಾತಾವರಣ ಆಗಲಿ, ಒಳ್ಳೆ ತಂಪಾದ ಜಾಗ ಆಗಲಿ ಸಿಗುತ್ತೆ. ಆದ್ದರಿಂದ ಜಾಸ್ತಿ ಇಂಥ ಜಾಗಗಳಲ್ಲಿ ಹಾವುಗಳು ಕಾಣಿಸ್ಕೊಳ್ಳುತ್ತೆ. ಬನ್ನಿ ಸ್ನೇಹಿತರೆ, ಬನ್ನಿ ಮುಂದಕ್ಕೆ ಬನ್ನಿ. ಅದು ಯಾಗ ಭಯನಾ?
ಒಂಚೂರು ಭಯ.
ಭಯ ಏನು ಹೆದರ್ಕೋಬೇಡಿ. ಆದಷ್ಟು ನೀವು ಇಲ್ಲಿ ವರ್ಕ್ ಮಾಡ್ತೀರಲ್ವಾ, ಗಂಬೂಟ್ ಶೂ ಬರುತ್ತೆ, ಗಂಬೂಟ್ ಶೂ ಅದು ಯೂಸ್ ಮಾಡಬೇಕು ನೀವು.
ಗಂಬೂಟ ಹೌದು.
ಯಾಕಂದ್ರೆ ಕಟ್ಟಾವುಗಳೆಲ್ಲ ಇರುತ್ತೆ, ಕಾಣಿಸಲ್ಲ ಅದು. ನಿಮ್ಮ ಹೆಸರು?
ಅದಕ್ಕೋಸ್ಕರ ಏನಾಗಲ್ಲ.
ನಿಮ್ಮ ಹೆಸರು?
ಭರತ್.
ಭರತ್. ಓಕೆ, ಜೈ ಆಂಜನೇಯ.
ಎಷ್ಟು ಕೊಡೋದು?
ಜಸ್ಟ್ ನಮ್ಮ ಪಾಲ್ಲಭೋವಿದೊಡ್ಡಿಯಲ್ಲಿ ಒಂದು ಗೋಡನಲ್ಲಿ ರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು ಮತ್ತು ಎಲ್ಲರಿಗೂ ಜಯ ಅನ್ಸುತ್ತೆ.